ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಿದವರನ್ನ ಕೆಲವರು ಶಾಂತಿ ದೂತರು ಅಂತಾರೆ. ಪದೇ ಪದೇ ಇಂಥದೇ ಘಟನೆ ನಡೆದರೂ ಕೂಡ ಸರ್ಕಾರ ನಡೆಸೋರು ಮಾತ್ರ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ.
ಗಣೇಶನ ಮೇಲೆ ಕಲ್ಲು ತೂರಿದ ಶಾಂತಿ ಧೂರ್ತರು. ಕೈಪಡೆ ತುಷ್ಟೀಕರಣಕ್ಕೆ ಬೆಲೆ ತರುತ್ತಿದೆಯಾ ಕರ್ನಾಟಕ? ಕರ್ನಾಟಕ ಹೆಂಗಿತ್ತು ಹೆಂಗಾಯ್ತು ನೋಡಿ. ಅದೊಂದು ಕಾಲ ಇತ್ತು, ಹಿಂದೂ ಮುಸ್ಲಿಮರು ಸೇರಿ ಗಣೇಶೋತ್ಸವ ಆಚರಿಸ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಕಲ್ಲೆಸೆಯೋ ಮನಸ್ಥಿತಿ ಹುಟ್ಟುಕೊಂಡಿದೆ. ಕಲ್ಲೆಸೆಯೋರನ್ನ ಕರ್ನಾಟಕದಲ್ಲಿ ಶಾಂತಿ ದೂತರು, ಅನ್ಯ ಧರ್ಮೀಯರು ಅಂತ ಕರೆಯಲಾಗುತ್ತೆ. ನಿನ್ನೆ ಮದ್ದೂರಿನಲ್ಲಿ ಕಲ್ಲೆಸೆದ ಆರೋಪದಲ್ಲಿ ಅರೆಸ್ಟ್ ಆಗಿರುವಂತಹ ಅನ್ಯ ಧರ್ಮೀಯರ ಹೆಸರುಗಳನ್ನ ಹೇಳ್ತೀವಿ ಕೇಳಿ. ಮೊಹಮ್ಮದ್ ಆವೇಜ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ನವಾಜ್ ಖಾನ್ alias Nawaz, Imran Pasha alias Imran, Umar Farooq alias Umar, Syed Dastagir alias Syed Rasheed, Kasif Ahmed alias Kasif, Ahmed Salman alias Mukmulla, Muzavir Pasha alias Odeya, Kalandar Khan, Sumair Pasha, Mohammed Aziz, Inayat Pasha, Mohammed Kaleem alias Kaif. ಹೀಗೆ ಇಪ್ಪತ್ತೊಂದಕ್ಕೂ ಹೆಚ್ಚು ಜನರನ್ನ ಒದ್ದು ಒಳಗೆ ಹಾಕಲಾಗಿದೆ. ಇವರ್ಯಾರು ಶಾಂತಿ ದೂತರಲ್ಲ, ಶಾಂತಿ ಧೂರ್ತರು.
ಇದೊಂದು ಮಸೀದಿ ಇದೆ. ಮಸೀದಿ ದಾಟಿದ ಮೇಲೆ ಸುಮಾರು ಒಂದು ಮೂವತ್ ನಲವತ್ತು ಮೀಟರ್ ಅಂತರದಲ್ಲಿ ಆ ಏನು ಅವರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಕಲ್ಲು ಬಿತ್ತು ಅಂತ ಹೇಳಿ ಆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಆ, ಎರಡು ಕಡೆಯಿಂದ ಕಲ್ಲು ತೂರಾಟ ಆಗಿದೆ. ಆ, ಆ ಸಮಯದಲ್ಲಿ ಕರೆಂಟ್ ಬೇರೆ ಆಫ್ ಆಯ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೀತಾ ಇದೆ. ಎರಡು ಕೋಮಿನವರು ಜನ ಸೇರ್ಕೊಂಡು ನ್ಯಾಯ ಬೇಕು ಅಂತೇಳಿ ಕೇಳ್ಕೊಂಡು ಸೇರ್ಕೊಂಡಿದ್ರು. ಅದನ್ನ ಎಲ್ಲ ಅಧಿಕಾರಿಗಳು ಬಂದ ಮೇಲೆ ಅವ್ರನ್ನೆಲ್ಲ ಕಳಿಸ್ಕೊಡ್ಲಾಯ್ತು.
ಕರ್ನಾಟಕದಲ್ಲಿ ಎಲ್ಲಾ ಮಸೀದಿ ಮುಚ್ಚಿಸಬೇಕು, ಕರ್ನಾಟಕಕ್ಕೆ ಯೋಗಿಯಂತಹ ನಾಯಕ ಬೇಕು. ಹಿಂದೂ ಕಾರ್ಯಕರ್ತರು ನಾಳೆ ಮದ್ದೂರು ಬಂದ್ ಮಾಡಲು ನಿರ್ಧರಿಸಿದ್ದಾರೆ. ಮಸೀದಿಗಳನ್ನ ಮುಚ್ಚಿಸಬೇಕು, ಕರ್ನಾಟಕಕ್ಕೆ ಯೋಗಿ ಆದಿತ್ಯನಾಥನಂತಹ ನಾಯಕ ಬೇಕು ಅಂತ ಮಾಜಿ ಸಂಸದ ಪ್ರತಾಪಸಿಂಹ ಆಗ್ರಹಿಸಿದ್ದಾರೆ. ಕ್ರಿಮಿನಲ್ ಕೇಸ್ ವಾಪಸ್ ಪಡೆದ ಪ್ರತಿಫಲ.
ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಗಣೇಶೋತ್ಸವಗಳಾಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲಲ್ಲಿ ಬರ್ತಾರೆ. ಅದೇನಂದ್ರೆ ಹಿಂದೂಗಳು ಗಲಾಟೆ ಮಾಡ್ತಾರೆ ಅಂತಲ್ಲ, ಹಿಂದೂಗಳ ಮೇಲೆ ಕಲ್ಲು ಬೀಳಬಾರ್ದು ಅಂತ ಬರ್ತಾರೆ. ಅಂದ್ರೆ ಕಲ್ಲೊಡೆಯವ್ರು ಯಾರು ಸರ್? ಕಲ್ಲೊಡೆಯ ಸಂಸ್ಕೃತಿ ಯಾರ್ದು ಸರ್? ಅವ್ರ ಪರ ವಕಾಲತ್ತು ವಹಿಸ್ಕೊಂಡು ನೀವು ಇವತ್ತು ಇಡೀ ಗಣೇಶೋತ್ಸವಗಳನ್ನೇ ಹತ್ತಿಕ್ಕಕ್ಕೆ ಅಂತ ಹೊರಟಿದಿರಲ್ಲ ಸರ್. ನೀವೊಂದು ಲಾ ಗ್ರಾಜುಯೇಟ್ ಆಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರ ಪ್ರಾಣ ರಕ್ಷಣೆ ಮಾಡಬೇಕಾದ್ದು, ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾದವ್ರು ನೀವೇ. ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಮನ್ನು ಮೆಚ್ತಾನೆ ಸರ್. ನೀವೇನೋ ಮುಖ್ಯಮಂತ್ರಿಯಾಗಿ ಏಳುವರೆ ವರ್ಷ ಆಯಿತು.
ನಿನ್ನೆ ರಾತ್ರಿ ಮಸೀದಿಯಿಂದ ಕಲ್ಲೆಸೆದವರ್ಯಾರು?
ಸಿದ್ದರಾಮಯ್ಯ ಸಾಹೇಬರಿಗೆ ಭಾಳ ಸೆಕ್ಯುಲರಿಸಮ್ ಪಾಠವನ್ನು ಹೇಳ್ಕೊಡ್ತೀರಿ ಸಿದ್ದರಾಮಯ್ಯನವರೇ. ಈ ಸೆಕ್ಯುಲರಿಸಮ್ ಪಾಠವನ್ನು ದಯವಿಟ್ಟು ನೀವು ಹೇಳಕ್ಕೆ ಹೋಗಬೇಡಿ. ಎರಡು ದಿನದ ಹಿಂದೆ ನಡೆದಂತಹ ಈದ್ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಹೇಳ್ಬಿಟ್ಟು ಇದು ಒಡೆಯುವಂಥದ್ದು, ಇವೆಲ್ಲ ಹಿಂದೂ ಸಂಸ್ಕೃತಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಲ್ಲ ಸರ್. ನಿನ್ನೆ ರಾತ್ರಿ ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ಲು ಬಿಸಾಡಿದವ್ರು ಯಾರು ಸರ್?
ಸಿದ್ದರಾಮಯ್ಯಗೆ ಕೇಸರಿ ಕಂಡ್ರೆ ಆಗೋದಿಲ್ಲ.
ಸಿದ್ದರಾಮಯ್ಯನವರ ನಡವಳಿಕೆ ನೋಡಿದ್ದೀರಿ, ಕೇಸರಿ ಕಂಡ್ರೆ ಆಗೋದಿಲ್ಲ ಸಿದ್ದರಾಮಯ್ಯನವರಿಗೆ. ಕೇಸರಿ ಪೇಟ ಧರಿಸಿದ್ರೆ ಕಿತ್ತು ಬಿಸಾಡ್ತಾರೆ. ಆದ್ರೆ ಮೊನ್ನೆ ಈದ್ ಮಿಲಾದಲ್ಲಿ ಇಡೀ ದಿನ ಆ ಟೊಪ್ಪಿ ಹಾಕೊಂಡು ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಬಹಳ ಆನಂದವಾಗಿ ಕೂತಿದ್ರು.
ಕಲ್ಲು ತೂರಾಟ ಮಾಡಿದ್ದೆ ಮುಸ್ಲಿಂ ಮತಾಂಧರು.
Mandya ಜಿಲ್ಲೆ ಮದ್ದೂರಿನಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಮತಾಂಧರು, ಮುಸ್ಲಿಂ ಮತಾಂಧರು ಕಲ್ಲು ತೂರಾಟ ಮಾಡಿದ್ದಾರೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬನ್ನು ಹಾಕಿದ್ರು. ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಬೆಂಕಿ ಹಾಕೋ ಕೆಲಸ ಮಾಡಿದರು. ಸರ್ಕಾರ ಮುಂಜಾಗ್ರತೆ ವಹಿಸಬೇಕಾಗಿತ್ತು. ಜಿಲ್ಲಾಡಳಿತ ಅದಕ್ಕೆ ಅಗತ್ಯವಿರುವಂಥ ಬಂದೋಬಸ್ತ್ನ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು.
ಮುಸ್ಲಿಮರೇ ಕಲ್ಲೆಸೆದಿದ್ದಾರೆ ಎಂದ ಚಲುವರಾಯಸ್ವಾಮಿ.
ನನಗೆ ನಿನ್ನೆ ಎಲ್ಲ ಕಾಮಾಗಿ ನಡೆಯುವಂಥ ಸಂದರ್ಭದಲ್ಲಿ ಮುಸ್ಲಿಮ್ಸು ಮಸೀದಿ ಕಡೆಯಿಂದ ಯಾರೇ ಪಬ್ಲಿಕ್ ಸಂಘಟನೆ ಇಲ್ಲ, ಅದು ಎಲ್ಲಿಂದ ಕಲ್ಲು ಬಂತು ಅಂತ ಗೊತ್ತಾಗಿಲ್ಲ. ಎರಡು ಕಲ್ಲನ್ನು ಎಸ್ತಿರ್ತಕ್ಕಂಥದ್ದು ಮಾಹಿತಿ ಇದೆ.
ಕಲ್ಲು ತೂರಾಟದಿಂದ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದ್ದು, ಬೂದಿ ಮುಚ್ಚಿದಂತಹ ಸ್ಥಿತಿ ಇರೋ ಪಟ್ಟಣದಲ್ಲಿ ಖಾಲಿ ಪೊಲೀಸ್ ಪರೇಡ್ ಮಾಡಲಾಗಿದೆ. Bureau report, Republic Kannada.
Ganesha ಮೆರವಣಿಗೆ ವೇಳೆ ಕಲ್ಲು ತೂರಿದವರನ್ನ ಕೆಲವರು ಶಾಂತಿ ದೂತರು ಅಂತಾರೆ. ಪದೇ ಪದೇ ಇಂಥದೇ ಘಟನೆ ನಡೆದರೂ ಕೂಡ ಸರ್ಕಾರ ನಡೆಸೋರು ಮಾತ್ರ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ.
ಗಣೇಶನ ಮೇಲೆ ಕಲ್ಲು ತೂರಿದ ಶಾಂತಿ ಧೂರ್ತರು. ಕೈಪಡೆ ತುಷ್ಟೀಕರಣಕ್ಕೆ ಬೆಲೆ ತರುತ್ತಿದ್ಯಾ ಕರ್ನಾಟಕ? ಕರ್ನಾಟಕ ಹೆಂಗಿತ್ತು ಹೆಂಗಾಯ್ತು ನೋಡಿ. ಅದೊಂದು ಕಾಲ ಇತ್ತು, ಹಿಂದೂ ಮುಸ್ಲಿಮರು ಸೇರಿ ಗಣೇಶೋತ್ಸವ ಆಚರಿಸ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಕಲ್ಲೆಸೆಯೋ ಮನಸ್ಥಿತಿ ಹುಟ್ಟುಕೊಂಡಿದೆ. ಕಲ್ಲೆಸೆಯೋರನ್ನ ಕರ್ನಾಟಕದಲ್ಲಿ ಶಾಂತಿ ದೂತರು, ಅನ್ಯ ಧರ್ಮೀಯರು ಅಂತ ಕರೆಯಲಾಗುತ್ತೆ.
ನಿನ್ನೆ ಮದ್ದೂರಿನಲ್ಲಿ ಕಲ್ಲೆಸೆದ ಆರೋಪದಲ್ಲಿ ಅರೆಸ್ಟ್ ಆಗಿರುವಂತಹ ಅನ್ಯ ಧರ್ಮೀಯರ ಹೆಸರುಗಳನ್ನ ಹೇಳ್ತೀವಿ ಕೇಳಿ. Mohammed Awez alias Mullu, Mohammed Irfan alias Miya, Nawaz Khan alias Nawaz, Imran Pasha alias Imran, Umar Farooq alias Umar, Syed Dastagir alias Syed Rasheed, Kasif Ahmed alias Kasif, Ahmed Salman alias Mukmulla, Muzavir Pasha alias Odeya, Kalandar Khan, Sumair Pasha, Mohammed Aziz, Inayat Pasha, Mohammed Kaleem alias Kaif. ಹೀಗೆ ಇಪ್ಪತ್ತೊಂದಕ್ಕೂ ಹೆಚ್ಚು ಜನರನ್ನ ಒದ್ದು ಒಳಗೆ ಹಾಕಲಾಗಿದೆ. ಇವರ್ಯಾರು ಶಾಂತಿ ದೂತರಲ್ಲ, ಶಾಂತಿ ಧೂರ್ತರು.
ಇದೊಂದು ಮಸೀದಿ ಇದೆ. ಮಸೀದಿ ದಾಟಿದ ಮೇಲೆ ಸುಮಾರು ಒಂದು ಮೂವತ್ ನಲವತ್ತು ಮೀಟರ್ ಅಂತರದಲ್ಲಿ ಆ ಏನು ಅವರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ಕಲ್ಲು ಬಿತ್ತು ಅಂತ ಹೇಳಿ ಆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಆ, ಎರಡು ಕಡೆಯಿಂದ ಕಲ್ಲು ತೂರಾಟ ಆಗಿದೆ. ಆ, ಆ ಸಮಯದಲ್ಲಿ ಕರೆಂಟ್ ಬೇರೆ ಆಫ್ ಆಯ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ನಡೀತಾ ಇದೆ. ಎರಡು ಕೋಮಿನವರು ಜನ ಸೇರ್ಕೊಂಡು ನ್ಯಾಯ ಬೇಕು ಅಂತೇಳಿ ಕೇಳ್ಕೊಂಡು ಸೇರ್ಕೊಂಡಿದ್ರು. ಅದನ್ನ ಎಲ್ಲ ಅಧಿಕಾರಿಗಳು ಬಂದ ಮೇಲೆ ಅವ್ರನ್ನೆಲ್ಲ ಕಳಿಸ್ಕೊಡ್ಲಾಯ್ತು.
ಕರ್ನಾಟಕದಲ್ಲಿ ಎಲ್ಲಾ ಮಸೀದಿ ಮುಚ್ಚಿಸಬೇಕು, ಕರ್ನಾಟಕಕ್ಕೆ ಯೋಗಿಯಂತಹ ನಾಯಕ ಬೇಕು. ಹಿಂದೂ ಕಾರ್ಯಕರ್ತರು ನಾಳೆ ಮದ್ದೂರು ಬಂದ್ ಮಾಡಲು ನಿರ್ಧರಿಸಿದ್ದಾರೆ. ಮಸೀದಿಗಳನ್ನ ಮುಚ್ಚಿಸಬೇಕು, ಕರ್ನಾಟಕಕ್ಕೆ ಯೋಗಿ ಆದಿತ್ಯನಾಥನಂತಹ ನಾಯಕ ಬೇಕು ಅಂತ ಮಾಜಿ ಸಂಸದ ಪ್ರತಾಪಸಿಂಹ ಆಗ್ರಹಿಸಿದ್ದಾರೆ. ಕ್ರಿಮಿನಲ್ ಕೇಸ್ ವಾಪಸ್ ಪಡೆದ ಪ್ರತಿಫಲ.
ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಗಣೇಶೋತ್ಸವಗಳಾಯಿತು ಅಂತಂದರೆ ಪೊಲೀಸರು ಸರ್ಪಗಾವಲಲ್ಲಿ ಬರ್ತಾರೆ. ಅದೇನಂದ್ರೆ ಹಿಂದೂಗಳು ಗಲಾಟೆ ಮಾಡ್ತಾರೆ ಅಂತಲ್ಲ, ಹಿಂದೂಗಳ ಮೇಲೆ ಕಲ್ಲು ಬೀಳಬಾರ್ದು ಅಂತ ಬರ್ತಾರೆ. ಅಂದ್ರೆ ಕಲ್ಲೊಡೆಯವ್ರು ಯಾರು ಸರ್? ಕಲ್ಲೊಡೆಯ ಸಂಸ್ಕೃತಿ ಯಾರ್ದು ಸರ್? ಅವ್ರ ಪರ ವಕಾಲತ್ತು ವಹಿಸ್ಕೊಂಡು ನೀವು ಇವತ್ತು ಇಡೀ ಗಣೇಶೋತ್ಸವಗಳನ್ನೇ ಹತ್ತಿಕ್ಕಕ್ಕೆ ಅಂತ ಹೊರಟಿದ್ದೀರಲ್ಲ ಸರ್. ನೀವೊಂದು ಲಾ ಗ್ರಾಜ್ಯುಯೇಟ್ ಆಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರ ಪ್ರಾಣ ರಕ್ಷಣೆ ಮಾಡಬೇಕಾದ್ದು, ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾದವ್ರು ನೀವೇ. ಕ್ರಿಮಿನಲ್ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಎನ್ಕರೇಜ್ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಮನ್ನು ಮೆಚ್ತಾನೆ ಸರ್. ನೀವೇನೋ ಮುಖ್ಯಮಂತ್ರಿಯಾಗಿ ಏಳುವರೆ ವರ್ಷ ಆಯಿತು.
ನಿನ್ನೆ ರಾತ್ರಿ ಮಸೀದಿಯಿಂದ ಕಲ್ಲೆಸೆದವರ್ಯಾರು?
ಸಿದ್ದರಾಮಯ್ಯ ಸಾಹೇಬರಿಗೆ ಭಾಳ ಸೆಕ್ಯುಲರಿಸಮ್ ಪಾಠವನ್ನು ಹೇಳ್ಕೊಡ್ತೀರಿ ಸಿದ್ದರಾಮಯ್ಯನವರೇ. ಈ ಸೆಕ್ಯುಲರಿಸಮ್ ಪಾಠವನ್ನು ದಯವಿಟ್ಟು ನೀವು ಹೇಳಕ್ಕೆ ಹೋಗಬೇಡಿ. ಎರಡು ದಿನದ ಹಿಂದೆ ನಡೆದಂತಹ ಈದ್ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂತ ಹೇಳ್ಬಿಟ್ಟು ಇದು ಒಡೆಯುವಂಥದ್ದು, ಇವೆಲ್ಲ ಹಿಂದೂ ಸಂಸ್ಕೃತಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರಲ್ಲ ಸರ್. ನಿನ್ನೆ ರಾತ್ರಿ ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ಲು ಬಿಸಾಡಿದವ್ರು ಯಾರು ಸರ್?
ಸಿದ್ದರಾಮಯ್ಯಗೆ ಕೇಸರಿ ಕಂಡ್ರೆ ಆಗೋದಿಲ್ಲ.
ಸಿದ್ದರಾಮಯ್ಯನವರ ನಡವಳಿಕೆ ನೋಡಿದ್ದೀರಿ, ಕೇಸರಿ ಕಂಡ್ರೆ ಆಗೋದಿಲ್ಲ ಸಿದ್ದರಾಮಯ್ಯನವರಿಗೆ.
ಕೇಸರಿ ಪೇಟ ಧರಿಸಿದ್ರೆ ಕಿತ್ತು ಬಿಸಾಡ್ತಾರೆ. ಆದ್ರೆ ಮೊನ್ನೆ ಈದ್ ಮಿಲಾದಲ್ಲಿ ಇಡೀ ದಿನ ಆ ಟೊಪ್ಪಿ ಹಾಕೊಂಡು ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಬಹಳ ಆನಂದವಾಗಿ ಕೂತಿದ್ರು.
ಕಲ್ಲು ತೂರಾಟ ಮಾಡಿದ್ದೇ ಮುಸ್ಲಿಂ ಮತಾಂಧರು.
Mandya ಜಿಲ್ಲೆ ಮದ್ದೂರಿನಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಮತಾಂಧರು, ಮುಸ್ಲಿಂ ಮತಾಂಧರು ಕಲ್ಲು ತೂರಾಟ ಮಾಡಿದ್ದಾರೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬನ್ನು ಹಾಕಿದ್ರು. ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಬೆಂಕಿ ಹಾಕೋ ಕೆಲಸ ಮಾಡಿದರು. ಸರ್ಕಾರ ಮುಂಜಾಗ್ರತೆ ವಹಿಸಬೇಕಾಗಿತ್ತು. ಜಿಲ್ಲಾಡಳಿತ ಅದಕ್ಕೆ ಅಗತ್ಯವಿರುವಂಥ ಬಂದೋಬಸ್ತ್ನ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು.
ಮುಸ್ಲಿಮರೇ ಕಲ್ಲೆಸೆದಿದ್ದಾರೆ ಎಂದ ಚಲುವರಾಯಸ್ವಾಮಿ.
ನನಗೆ ನಿನ್ನೆ ಎಲ್ಲ ಕಾಮಾಗಿ ನಡೆಯುವಂಥ ಸಂದರ್ಭದಲ್ಲಿ ಮುಸ್ಲಿಮ್ಸು ಮಸೀದಿ ಕಡೆಯಿಂದ ಯಾರೇ ಪಬ್ಲಿಕ್ ಸಂಘಟನೆ ಇಲ್ಲ, ಅದು ಎಲ್ಲಿಂದ ಕಲ್ಲು ಬಂತು ಅಂತ ಗೊತ್ತಾಗಿಲ್ಲ. ಎರಡು ಕಲ್ಲನ್ನು ಎಸ್ತಿರ್ತಕ್ಕಂಥದ್ದು ಮಾಹಿತಿ ಇದೆ.
ಕಲ್ಲು ತೂರಾಟದಿಂದ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದ್ದು, ಬೂದಿ ಮುಚ್ಚಿದಂತಹ ಸ್ಥಿತಿ ಇರೋ ಪಟ್ಟಣದಲ್ಲಿ ಖಾಲಿ ಪೊಲೀಸ್ ಪರೇಡ್ ಮಾಡಲಾಗಿದೆ. Bureau report, Republic Kannada.